ವಿಜಯಪುರ. ಕಳೆದ 20-30 ವರ್ಷಗಳಿಂದ ಇಲ್ಲಿ ಜೀವನ ನಡೆಸುತ್ತಿದ್ದೇವೆ. ನಮ್ಮ ಮನೆ ರಸ್ತೆಗೆ ಚರಂಡಿ ಇಲ್ಲ, ನೀರು ಹರಿದು ಯಾವಾಗಲೂ ರಸ್ತೆ ಮೇಲೆ ನೀರು ಹರಿಯುತ್ತದೆ, ಚರಂಡಿ ಮುಚ್ಚು ಹೋಗಿದೆ. ಈ ಬಗ್ಗೆ ಪುರಸಭೆ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಸ್ಥಳೀಯ ನಾಗರಿಕರಾದ ರವಿಶಂಕರ್ ಒತ್ತಾಯಿಸಿದರು. ವಿಜಯಪುರ ಪಟ್ಟಣದ ದೇವನಹಳ್ಳಿ ರಸ್ತೆಯ ಪ್ರತಿಷ್ಠಿತ ಬಡಾವಣೆಯಾದ ಬಸವೇಶ್ವರ ಬಡಾವಣೆ ಸಂಗಮ್ ಗ್ಯಾಸ್ ಕಚೇರಿ ಪಕ್ಕದ ರಸ್ತೆಯಲ್ಲಿ ಚರಂಡಿ ಮುಚ್ಚು ಹೋಗಿದ್ದು, ಕಳೆದ 20 ವರ್ಷಗಳಿಂದ ಮನೆಯ ನೀರು ರಸ್ತೆ ಮೇಲೆ ಹರಿಯುತ್ತದೆ. ಈ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಆಗ್ರಹಿಸಿದರು. ಹಾಗೂ 12 ದಿನಗಳಿಂದ 15 ದಿನಕ್ಕೊಮ್ಮೆ ನೀರು ಸರಬರಾಜು ಆಗುತ್ತದೆ. ಈ ಬಗ್ಗೆ ವಾರ್ಡ್ನ ಸದಸ್ಯರ ಗಮನಕ್ಕೆ ತಂದರು ಏನೂ ಪ್ರಯೋಜನವಾಗಿಲ್ಲ ಮತ್ತು ಕಸ ವಿಲೇವಾರಿ ವಾಹನ 3-4 ದಿನಕ್ಕೊಮ್ಮೆ ಬರುತ್ತದೆ. ಮನೆಯಲ್ಲಿ ಕಸ ಇಟ್ಟುಕೊಳ್ಳುವುದು ಹೇಗೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವಾರ್ಡ್ನ ಸ್ಥಳೀಯರಾದ ಅಂಬರೀಶ್ ರಸ್ತೆ ಎರಡು ಬದಿ ಚರಂಡಿಗಳಿಲ್ಲ, ಒಂದು ಬದಿಯಾದರೂ ಚರಂಡಿ ನಿರ್ಮಿಸುವಂತೆ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ಹಾಜರಿದ್ದರು.
JC ಬಡಾವಣೆ 2ನೇ ವಾರ್ಡ್ನ ರವಿಶಂಕರ್ ಆದ ನಾನು 25 ವರ್ಷದಿಂದ ಇಲ್ಲೇ ವಾಸವಾಗಿದ್ದೇನೆ. ಇಲ್ಲಿ HP gas ಮುಂಭಾಗದ ಮುಂದಿನ ರಸ್ತೆಯಲ್ಲಿ ಇಲ್ಲಿ ಒಂದು ಚರಂಡಿ ವ್ಯವಸ್ಥೆ ದಯವಿಟ್ಟು ಪುರಸಭೆಯವರು ಮಾಡಿಕೊಡ್ಬೇಕು. ಇದು ಸುಮಾರು 25 ವರ್ಷದಿಂದ ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ. ಬಚ್ಚಲ್ ನೀರಾಗಲಿ ಬೇರೆ ನೀರಾಗಲಿ ಹೋಗೋದಕ್ಕೆ ಒಂದು ವ್ಯವಸ್ಥೆ ಇಲ್ಲ. ದಯವಿಟ್ಟು ಪುರಸಭೆಯವರು ಇಲ್ಲಿನ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಇಲ್ಲೊಂದು ಚರಂಡಿ ಮಾಡಿಕೊಡ್ಬೇಕಾಗಿ ಸವಿನಯ ಪ್ರಾರ್ಥನೆ.
ಮೋರಿ ಇತ್ತು, ಕ್ರಮೇಣ ಮೋರಿ ಎಲ್ಲ ಮುಚ್ಚಿ ಸ್ವಂತಕ್ಕೆ ಉಪಯೋಗಿಸ್ಕೊಂಡಿದ್ದಾರೆ. ನಮ್ಗೆ ಏನಾಗಿದೆ ಅಂದರೆ, ಇಲ್ಲಿ ಮಳೆ ನೀರು ಬಂದರೆ ಮನೆಯೊಳಗೆಲ್ಲ ನುಗ್ಗುತ್ತೆ ನೀರು. ಸೊ ಮುನ್ಸಿಪಲ್ ಅವರು ಇದಕ್ಕೆ ಒಂದು ದಾರಿ ನೋಡಿ ನಮಗೊಂದು ಮೋರಿ ಮಾಡಿಕೊಡ್ಬೇಕು. ಈ ಮೋರಿ ಮುಚ್ಚಿರೋದನ್ನು ತೆರವುಗೊಳಿಸಿ ಕ್ಲೀನಾಗಿ ನೀರು ಹೋಗೋದಕ್ಕೆ ದಾರಿ ಮಾಡಬೇಕು. ಏನಾಗಿದೆ ಅಂದರೆ, ಇಲ್ಲಿ ಮೋರಿ ನೀರನ್ನೆಲ್ಲ ಇದಕ್ಕೆ ಕೊಟ್ಬಿಟ್ಟಿದ್ದಾರೆ ಪಿಟ್ಟಿಗೆ. ಸೊ ಆ ಸಿವರೇಜ್ ನೀರೆಲ್ಲ ತುಂಬಿ ತುಂಬಿ 2 ದಿವಸಕ್ಕೊಂದ್ಸತಿ ತುಂಬ್ಕೊತಾ ಇರುತ್ತೆ. 2 ದಿವಸಕ್ಕೊಂದ್ಸರಿ ತುಂಬಿಕೊಂಡು ಇಲ್ಲಿ ಎಲ್ಲರಿಗೂ ಅವ್ಯವಸ್ಥೆ. ಬೆಳಗ್ಗೆ ಆದರೆ ರೋಡಿಗೆ ಬರುತ್ತೆ ಆ ಟಾಯ್ಲೆಟ್ ನೀರೆಲ್ಲ. ಸೊ ಆ ಮೋರಿ ನೀರು ಟಾಯ್ಲೆಟ್ ನೀರೆಲ್ಲ ತುಂಬಿ ಇಲ್ಲಿ ಸಮಸ್ಯೆ ಆಗ್ತಿದೆ. ದಯವಿಟ್ಟು ಈ ಮುನ್ಸಿಪಲ್ ಅವರು ಇದಕ್ಕೆ ಕ್ರಮ ವಹಿಸಿ, ಕ್ರಮ ತಗೊಂಡು ಇದಕ್ಕೊಂದು ಮೋರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಡ್ತೀನಿ.
ತಮ್ಮ ಹೆಸರು ಸರ್?
ಅಂಬರೀಷ್ ಅಂತ.
ನೀರು ಬರಲ್ಲ, ನೀರಿಲ್ಲ, ನೀರು ಸಮಸ್ಯೆ ನಮಗೆ.
ತಿಂಗಳಿಗೆ ಒಂದು ಸಾರಿ ಕಸ ತಳ್ಳೋರು ಬರಲ್ಲ. ನೀರಂತೂ 10 ದಿನ 12 ದಿನ.
ನೀರು 10 ದಿವಸ ಅಂತ ಬಿಡ್ತಾರೆ, 10 ದಿವಸಕ್ಕೂ ವಾರಕ್ಕೆ ಅಂತಂದ್ರೆ 10 ದಿವಸ 12 13 ದಿವಸ ಆದರೂ ಒಂದು ಸ್ವಲ್ಪ ನೀರು ಬರ್ತಾವೆ.
ಬರೀ ವಾಶ್ರೂಮಿಗೆ ಸಾಕಾಗಲ್ಲ ಬಿಡೋ ನೀರು, ಟ್ಯಾಂಕರ್ಗಳಲ್ಲೇ ಹೊಡ್ಸ್ಕೋಬೇಕು.
1 ಗಂಟೆ ಅಂತ ಬಿಡ್ತಾರೆ, ಸಣ್ಣಗೆ ಬರ್ತವೆ, ನೀರೇ ಸಾಕಾಗೋದಿಲ್ಲ. ನಾವು ಕೊಂಡ ನೀರು ಕೊಂಡ್ಕೊಂಡೇ ಬೇಕು, ಆ ಥರ ಆಗಿದೆ.
400 ರೂಪಾಯಿ ಒಂದು ಟ್ಯಾಂಕರ್ ಎಷ್ಟು ಹೊಡ್ಸ್ಕೊತೀರ?
ಡೈಲಿ ಇಲ್ಲ, ವಾರಕ್ಕೆ ಒಂದೆರಡು ಸಾರಿ ಮೂರು ಸಾರಿ ಟ್ಯಾಂಕರ್ ಹಾಕಿಸ್ಕೊಳ್ಬೇಕಾಗತ್ತೆ.
ಸದಸ್ಯರಿಗೆ ಹೇಳಿದ್ದೀರಾ ನಿಮ್ಮ ವಾರ್ಡ್ ಸದಸ್ಯರಿಗೆ?
ಹೇಳಿದ್ವಿ, ಅವರು ಬಂದು
ಎಲ್ಲ ಆಯಿತು, ಹೇಳಿ ಆಯಿತು, ಬಿಡಿಸ್ತೀವಿ ಬಿಡಿಸ್ತೀವಿ
ಹಾಂ.
ನೋಡಿದ್ರು, ಎಲ್ಲ ಬಂದು ನೋಡಿ ನೋಡಿ ಅಷ್ಟೇ ಬಿಡಿಸ್ತೀವಿ ಆಯ್ತು ಬಿಡಿಸ್ತೀವಿ ಅಂತಾರೆ ಅಷ್ಟೇ ಹೊರತು ಒಬ್ರು ತಿರುಗಿ ಬರಲ್ಲ ಅಷ್ಟೇ.
ಅಂತಾರೆ, ಬಿಡಿಸಲ್ಲ.
ಎಷ್ಟು ದಿವ್ಸಕ್ಕೊಂದ್ಸರಿ ಬಿಡ್ತಾರೆ ನೀರು?
10 ದಿನಕ್ಕೆ 8 10.
ಈಗಿಲ್ಲಿ ವಾರ ಅಂತಾರೆ, 10 ದಿವಸ 12 ದಿವಸ ಆದರೂ ಬರಲ್ಲ.
ಹ್ಞೂ.
ಅದು ಸಣ್ಣ ಬರುತ್ತೆ, 1 ಅವರ್ ಮಾತ್ರ ಬರುತ್ತೆ.
ನಿಮ್ಮ ಹೆಸರಕ್ಕ? ನಿಮ್ಮ ಹೆಸರು?
ನಮ್ಮ ಹೆಸರು ಅರುಂಧತಿ.